ನಮಸ್ಕಾರ. ಸೊ ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿಯ ವಿಚಾರದಲ್ಲಿ ಆರೋಗ್ಯದ ದೃಷ್ಟಿಯಿಂದ ಶಿವನಿಗೆ ಯಾವ ರೀತಿಯ ಅಭಿಷೇಕವನ್ನು ಮಾಡಬಹುದು, ಸೊ ಮಾನಸಿಕ ನೆಮ್ಮದಿಗಾಗಿ ನಾನು ಯಾವ ರೀತಿಯ ಅಭಿಷೇಕವನ್ನು ಮಾಡಬೇಕು ಅಂತ ನಾನು ತಿಳಿಸ್ಕೊಟ್ಟಿದ್ದೇನೆ. ಯಾವ ರೀತಿ ಅಭಿಷೇಕವನ್ನು ಮಾಡಿದರೆ ನಮಗೆ ಮಾನಸಿಕ ನೆಮ್ಮದಿ ಬರ್ತದೆ, ಜಾತಕದಲ್ಲಿ ಚಂದ್ರ ದೋಷ ಇದ್ದಾಗ. ಸೊ ಆ ವಿಡಿಯೋ ಕೂಡ ಇದೆ. ಮತ್ತೆ ಶಿವಲಿಂಗವನ್ನು ಮನೆಯಲ್ಲಿ ಯಾಕೆ ಇಡಬೇಕು, ಆ ವಿಚಾರ ಕೂಡ ಮಾತಾಡಿ ಇವತ್ತು. ಸೊ ತುಂಬಾ ಜನರಿಗೆ ಆರೋಗ್ಯ ಸಮಸ್ಯೆ ಇರ್ತದೆ ಜಾತಕದಲ್ಲಿ, ಅದು ಯಾವುದೇ ಕಾಯಿಲೆ ಇರ್ಬೋದು. ಕೆಲವರ ಜಾತಕದಲ್ಲಿ ಅಷ್ಟಮಾಧಿಪತಿಯ ದಶ ನಡೆದಾಗ ಅಥವಾ ಪಂಚಮಾಧಿಪತಿ ವೀಕ್ ಆದಾಗ ಸೊ ಆರೋಗ್ಯದಲ್ಲಿ ಮಂಡಿ ನೋವುಗಳೆಲ್ಲ ಬೇರೆ ಬೇರೆ ವಿಚಾರಗಳಲ್ಲೆಲ್ಲ ಇರ್ತದೆ. ಸೊ ಯಾವುದೇ ಮದ್ದು ಮಾಡಿದ್ರು ಕೆಲವೊಂದ್ಸಲ ವಾಸಿ ಆಗುದಿಲ್ಲ. ಅದಕ್ಕೆ ಶಾಸ್ತ್ರದ ಮಣಿ ಮಂತ್ರ ಔಷಧಿ, ಮದ್ದು ಕೂಡ ತಗೋಬೇಕು, ಮಂತ್ರ ಜಪ ಕೂಡ ಮಾಡಿದಾಗ ಕಾಯಿಲೆಗಳು ವಾಸಿ ಆಗ್ತದೆ. ಮಣಿ ಮಂತ್ರ ಔಷಧಿ, ಏನಾದರೂ ನಮ್ಮ ಪಾಪಕರ್ಮಗಳಿದ್ರೆ ನಾಶ ಆಗ್ತದೆ ಅಂತ. ಅದಕ್ಕೆ ಒಂದು ಒಳ್ಳೆಯ ದಿನ ಯಾವುದು ಅಂತ ಕೇಳಿದ್ರೆ ಅದಕ್ಕೆ ಶಿವರಾತ್ರಿ. ಸೊ ಶಿವರಾತ್ರಿ ಪ್ರಾರಂಭ ಮಾಡಬೇಕು ನಾವು. ಶಿವರಾತ್ರಿ ಇಲ್ಲಿ ತನಕ ಯಾರೆಲ್ಲ ಪ್ರಾರಂಭ ಮಾಡಲಿ ಅವರು ಶಿವರಾತ್ರಿಯಿಂದ ಪ್ರಾರಂಭ ಮಾಡಿ ಎಷ್ಟು ಗೊತ್ತೇ ಅಷ್ಟು ಮಾಡಿದ್ರೆ ಸಾಕು. ಮುಖ್ಯವಾಗಿ ನಾನು ಹೇಳಿದ್ದೇನೆ, ಶಿವಲಿಂಗವನ್ನು ಇಡಬೇಕು. ನಿಮ್ಮಲ್ಲಿರ್ತಕ್ಕಂಥ ತಾಮಸ ಗುಣಗಳೆಲ್ಲ ಕಮ್ಮಿ ಆಗ್ತಾ ಹೋಗ್ತದೆ. ಶಿವಲಿಂಗವನ್ನು ಇಟ್ಟಾಗ ಅತೀಂದ್ರಿಯ ಶಕ್ತಿಗಳು ಬೆಳೀತದೆ, ಅಲ್ಲಿ ಮನೆಯಲ್ಲಿ ಒಂದು ನೆಮ್ಮದಿ ಇರ್ತದೆ, ಆರೋಗ್ಯ ಸಿಗ್ತದೆ. ಸೊ ಯಾರಿಗೆಲ್ಲ ಆರೋಗ್ಯ ಪದೇ ಪದೇ ಕೈ ಕೊಡ್ತಾ ಇದೆ ಅಂತವರು ಯಾವ ಅಭಿಷೇಕವನ್ನ ಮಾಡ್ಬೇಕಂದ್ರೆ ಶಿವರಾತ್ರಿ ಹೊತ್ತು ಶಿವನಿಗೆ ಅಭಿಷೇಕವನ್ನು ಮಾಡ್ಬೇಕು. ಯಾವ್ದು ಶಿವಲಿಂಗ ಇದ್ರೆ ನೀವು ಮುಖ್ಯವಾಗಿ ಅರಶಿನ ಸ್ವಲ್ಪ ನೀರಿಗೆ ಅರಶಿನವನ್ನು ಹಾಕಬೇಕು. ನೀರಿಗೆ ಸ್ವಲ್ಪ ಅರಶಿನ, ಶುದ್ಧವಾದ ಅರಶಿನವನ್ನು ಹಾಕಬೇಕು. ಆನಂತರ ಬಿಲ್ವಪತ್ರೆ ಏನಿದೆ, ಬಿಲ್ವಪತ್ರೆ ಎಲೆಗಳನ್ನು ಹಾಕಬೇಕು. ಸ್ವಲ್ಪ ತುಳಸಿಯ ಎಲೆಗಳು ಮತ್ತು ಕಹಿಬೇವಿನ ಎಲೆಗಳನ್ನು ತಗೊಂಡು ಬಂದು ಅದನ್ನು ಸ್ವಲ್ಪ ಕ್ಲೀನ್ ಮಾಡಿ ದೇವರ ಹತ್ರ ಪ್ರಾರ್ಥನೆ ಮಾಡಿ ತೆಗೆದು ಅದರಿಂದ ಕಷಾಯವನ್ನು ಮಾಡಬೇಕು. ಮತ್ತೆ ಮತ್ತೆ ಸಕ್ಕರೆ ಎಲ್ಲ ಬೇಡ, ಅಷ್ಟೇ ಅದನ್ನು ಹಾಕಬೇಕು. ಸ್ವಲ್ಪ ಅದೆಲ್ಲ ಕುದಿಸಿದ ಮೇಲೆ ಅದನ್ನು ಕುದಿ ಸ್ವಲ್ಪ ಅದನ್ನು ತಣ್ಣಗಾಗಲಿ, ಅಂದರೆ ಆವಿಯಾಗಲಿಕ್ಕೆ ಬಿಡಬೇಕು. ಅದನ್ನು ಸ್ವಲ್ಪ ಇಟ್ಟು ನೀವು ಸ್ನಾನವನ್ನೆಲ್ಲ ಮಾಡಿ ಶಿವರಾತ್ರಿ ಅಂದು ನಿಮ್ಗೆ ಯಾವಾಗ ಸಮಯ ಇದೆ, ಕೆಲವರಿಗೆ ಕೆಲಸ ಇರ್ತದೆ ಆ ಸಮಯದಲ್ಲೆಲ್ಲ. ಬೆಳಿಗ್ಗೆ ನಿಮಗೆ ಸಮಯ ಇದ್ರೆ ಬೆಳಿಗ್ಗೆ ಮಾಡ್ಬೋದು, ಸಂಜೆ ಇದ್ರೆ ಸಂಜೆ, ಅಥವಾ ಮಧ್ಯರಾತ್ರಿ ಕೂಡ ಇದನ್ನ ಮಾಡ್ಬೋದು. ಶಿವರಾತ್ರಿ ಒಂದು ಮಾಡ್ಬೋದು, ಬೇರೆ ದಿನ ಅಲ್ಲ. ಶಿವರಾತ್ರಿ ಮಧ್ಯರಾತ್ರಿ ಅದು 12ರಿಂದ 1 ಗಂಟೆ ಮಾಡಿದ್ರೆ ಬೆಸ್ಟ್. ಆವತ್ತಿನ ಅದನ್ನು ಕುದಿಸಿ ಆವಿಯಾದ ಮೇಲೆ ನೀವೊಂದು ಸಂಕಲ್ಪ ಮಾಡಬೇಕು. ಯಾವ ರೀತಿ ಸಂಕಲ್ಪ ಮಾಡೋದು ಅಂತ ನಾನೊಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ, ಅದು ಮುಂದಕ್ಕೆ ಬರ್ತದೆ. ಸಂಕಲ್ಪವನ್ನ ಮಾಡಿ ನಿಮ್ಮೆಲ್ಲ ಆರೋಗ್ಯ ಎಲ್ಲ ಸಮಸ್ಯೆಗಳೆಲ್ಲ ಹೋಗಲಿ ಅಂತ ಶಿವನ ಸಂಕಲ್ಪ. ಮೊದಲು ಶಿವನಿಗೆ ನೀರನ್ನು ಅಭಿಷೇಕ ಮಾಡಬೇಕು. ನೀರನ್ನು ಆ ಲಿಂಗಕ್ಕೆ, ಶಿವಲಿಂಗಕ್ಕೆ ಮುಖ್ಯವಾಗಿ ನೀರಿನಿಂದ ಅಭಿಷೇಕವನ್ನು ಮಾಡಬೇಕು. ನೀರಿನಿಂದ ಅಭಿಷೇಕ ಮಾಡಿದ ಮೇಲೆ ಅಭಿಷೇಕ ಮಾಡಬೇಕಾದ್ರೆ ಓಂ ಶಿವಾಯ ನಮಃ, ಓಂ ನಮಃ ಶಿವಾಯ, ಓಂ ಶಿವಾಯ ನಮಃ ಅಂತ ನೀವು ಮಂತ್ರವನ್ನು ಜಪ ಮಾಡ್ಬೋದು. ಬೇರೆ ಬೇರೆ ಮಂತ್ರಗಳನ್ನು ಗೊತ್ತಿದ್ರೆ ಬೇರೆ ಮಂತ್ರಗಳನ್ನು ಕೂಡ ನೀವು ಹೇಳ್ಬೋದು. ಮುಖ್ಯ ಗೊತ್ತಿಲ್ಲ ಅಂದರೆ ಓಂ ಶಿವಾಯ ನಮಃ ಅಷ್ಟೇ ಸಾಕು. ಮತ್ತೆ ನೀವೇನು ಕಷಾಯ ಮಾಡಿದ್ದೀರಾ, ಬಿಲ್ವ, ತುಳಸಿ, ಕೈಬೇವಿನ ಮತ್ತೆ ಸ್ವಲ್ಪ ಅರಶಿನವನ್ನು ಹಾಕಿ ಮಾಡಿದ್ದೀರಾ, ಅದರಿಂದ ಅದನ್ನು ನೀವು ಶಿವನಿಗೆ ಅಭಿಷೇಕ ಮಾಡಬೇಕು. ಸ್ವಲ್ಪ ಮಾಡ್ತಾ ನನ್ನ ಎಲ್ಲ ದೇಹದಲ್ಲಿರ್ತಕ್ಕಂಥ, ನನ್ನ ಎಲ್ಲ ದೇಹದಲ್ಲಿ ಎಲ್ಲ ಕಾಯಿಲೆಗಳು ವಾಸಿಯಾಗಲಿ, ಎಲ್ಲ ನನ್ನ ದೇಹದಲ್ಲಿರ್ತಕ್ಕಂಥ ದಾರಿದ್ರ್ಯಗಳು ಹೋಗಲಿ, ಎಲ್ಲ ನಕಾರಾತ್ಮಕಗಳು ಹೋಗಲಿ ಅಂತ ಮಹಾದೇವನಲ್ಲಿ ಪ್ರಾರ್ಥನೆಯನ್ನು ಮಾಡಿ ಭಕ್ತಿಯಿಂದ ಆ ಲಿಂಗಕ್ಕೆ, ಆ ಶಿವನ ಲಿಂಗಕ್ಕೆ ನೀವು ಅಭಿಷೇಕವನ್ನು ಮಾಡಬೇಕು. ಮಾಡ್ತಾ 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 ಆ ಜಪವನ್ನು ಮಾಡ್ತಾ ಇರಬೇಕು. ಸ್ಲೋಲಿ ಮಾಡಬೇಕು. ಸ್ಲೋ ಓಂ ಶಿವಾಯ ನಮಃ. ಮತ್ತೆ ಆ ಅಭಿಷೇಕ ಮಾಡಿದನ್ನು ಏನು ಮಾಡಿ, ಯಾವುದಾದ್ರೊಂದು ಗಿಡಕ್ಕೆ ಹಾಕಬೇಕು, ಯಾವುದೊಂದು ಮರದ ಬುಡಕ್ಕೆ ಹಾಕೋದು. ಆಮೇಲೆ ನೀರನ್ನು, ಮತ್ತೆ ನೀರನ್ನು ನೀರಿನಿಂದ ಅಭಿಷೇಕವನ್ನು ಮಾಡಬೇಕು. ಬೇಕಿದ್ರೆ ಹಾಲಿನಿಂದ ಕೂಡ ಮತ್ತೆ ಅಭಿಷೇಕವನ್ನು ಮಾಡುವುದು, ಮತ್ತೆ ನೀರು, ಈ ರೀತಿ ಅಭಿಷೇಕವನ್ನು ಮಾಡಬೇಕು. ಮತ್ತೆ ನಂತರದಲ್ಲಿ ನಿಮಗೆ ಸಾಧ್ಯ ಇದ್ದರೆ ಹೋಮವನ್ನು ಮಾಡಬೇಕು. ಶಿವರಾತ್ರಿ ಹೊತ್ತು ಯಾವ ರೀತಿ ಸ್ವಲ್ಪ ಒಂದು ಸೆಗಣಿದ್ದು, ಯಾವುದು ನಿಮಗೆ ಸೆಗಣಿದ್ದು ಸಿಗ್ತದಲ್ಲ, ನಮಗೆ ಅಂಗಡಿಯಲ್ಲೆಲ್ಲ ಸಿಗ್ತದೆ, ಆ ಬೆರಣಿ ಅಂತ ನಾವು ಕರಿತೇವೆ, ಸ್ವಲ್ಪ ಅದು ಸಿಗ್ತದೆ. ಅದರಿಂದ ಸ್ವಲ್ಪ ತುಪ್ಪ ಹಾಕಿ ಅದಕ್ಕೆ ಸ್ವಲ್ಪ ತುಪ್ಪ ಹಾಕಬೇಕು. ತುಪ್ಪ ಹಾಕಿ ನೀವು ಸ್ವಲ್ಪ ಗೊತ್ತಿದ್ರೆ ರಂಗೋಲಿ ಎಲ್ಲ ಹಾಕಿ ಹೋಮಕುಂಡ ಇಟ್ಟು ಅದರಲ್ಲಿ ನಿಮ್ಮ ನಿಮ್ಮ ಆರೋಗ್ಯ ಎಲ್ಲ ಸುಧಾರಣೆ ಆಗಲಿ ಅಂತ ನೀವೇ, ನಿಮ್ಮ ಆರೋಗ್ಯ ಎಲ್ಲ ಸುಧಾರಣೆ ಆಗಲಿ ಅಂತ ನೀವೇ ಒಂದು ಅಗ್ನಿಸ್ಪರ್ಶವನ್ನು ಮಾಡಬೇಕು. ಪ್ರಾರ್ಥನೆಯನ್ನು ಬೆಳಿಗ್ಗೆ ಮಾಡ್ಬೋದು, ರಾತ್ರಿ ಕೂಡ ಮಾಡ್ಬೋದು. ನೀವು ಶಿವರಾತ್ರಿ ತೊಂದರೆ ಇಲ್ಲ, ಮಾಡ್ಬೋದು ನಿಮಗೆ ಸಮಯ ಇದ್ದರೆ. ಯಾವಾಗ ನಿಮ್ಮ ಅಥವಾ ಬೆಳಿಗ್ಗೆನೇ ಮಾಡಿ, ತೊಂದರೆ ಇಲ್ಲ, ಆಗ ಫ್ರೆಶ್ ಇರ್ತದೆ ಮೂಡೆಲ್ಲ ನಿಮ್ಮದು ಅಲ್ಲಿ. ಆವತ್ತು ಮಾಡಿ ಅದನ್ನು, ಅದಕ್ಕೆ ಅದರ ಮುಂದೆ ಕೂತು ಓಂ ಶಿವಾಯ ನಮಃ ಅಥವಾ ಓಂ ನಮಃ ಶಿವಾಯ ಶಿವಾಯ ನಮಃ, ಓಂ ನಮಃ ಶಿವಾಯ ಶಿವಾಯ ನಮಃ, ಈ ರೀತಿ ಓಂ ನಮಃ ಶಿವಾಯ ಶಿವಾಯ ನಮಃ ಓಂ, ಓಂ ನಮಃ ಶಿವಾಯ ಶಿವಾಯ ನಮಃ ಓಂ, ಓಂ ನಮಃ ಶಿವಾಯ ಶಿವಾಯ ನಮಃ ಓಂ, ಈ ರೀತಿ ಮಂತ್ರವನ್ನು ಒಂದು 108 ಬಾರಿ ಪಠಿಸಬೇಕು. ಸೊ ಅದರದ್ದೇನು ಬೂದಿ ಸಿಗ್ತದೆ, ಅದನ್ನು ಬೇಕಿದ್ದರೆ ಪ್ರತಿದಿನ ನೀವು ಸ್ವಲ್ಪ ಊಟ ಮಾಡುವುದು ಅಂತ ನಿಮ್ಮ ನಾಲಿಗೆಗೆ ತಾಗಿಸುವುದು ಅಥವಾ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡುವುದು, ಈ ರೀತಿ ಮಾಡ್ತಾ ಬಂದಾಗ ಮೊದಲು ಕಷಾಯದಿಂದ ಅಭಿಷೇಕ, ಅದೇ ರೀತಿ ಹೋಮ, ಸಾಧ್ಯ ಇದ್ದರೆ ಹೋಮ ಮಾಡಿ, ಈ ರೀತಿ ಮಾಡ್ತಾ ಬಂದಾಗ ಆರೋಗ್ಯದಲ್ಲಿ ಎಂಥದ್ದೇ ಇರಲಿ ಸ್ವಲ್ಪ ಅದು ರಿಕವರಿ ಆಗ್ತದೆ. ಬಟ್ ಭಕ್ತಿಯಿಂದ ನಂಬಿಕೆಯಿಂದ ಮಾಡಬೇಕು. ನಾನು ಹೇಳಿದ್ದೇನೆ ಮಾಡಿ ನೋಡುವ, ಟ್ರೈ ಮಾಡಿ ನೋಡ್ತೇನೆ, ಆಗುದಿಲ್ಲ, ವರ್ಕ್ ಆಗುದಿಲ್ಲ ಅಂಥವ್ರು ಮಾಡುವುದೇ ಬೇಡ, ವೇಸ್ಟ್ ನೀವು ಮಾಡುವುದು. ನಿಮಗೆ ಯಾಕೆ ನಂಬಿಕೆ ಇರುವುದಿಲ್ಲ. ನಂಬಿಕೆ ಇದ್ದವರು ಭಕ್ತಿಯಿಂದ ಮಾಡಿ ರಿಸಲ್ಟ್ ಸಿಗ್ತದೆ.
ಖಂಡಿತವಾಗ್ಲೂ ರಿಸಲ್ಟ್ ಸಿಗ್ತದೆ. ಎಷ್ಟು ಗೊತ್ತಿದೆ ಅಷ್ಟು ಮಾಡಿದ್ರೆ ಸಾಕು. ಬೇರೆ ಬೇರೆ ನಾವು ಗೊತ್ತಿಲ್ಲದ ಶ್ಲೋಕವನ್ನು ತಪ್ಪು ತಪ್ಪಾಗಿ ಹೇಳುವುದಕ್ಕಿಂತ ಜಸ್ಟ್ ಓಂ ಶಿವಾಯ ನಮಃ ಅಥವಾ ಓಂ ಮಂತ್ರ ಹೇಳ್ಬೇಕಿದ್ರೆ ಓಂ ನಮಃ ಶಿವಾಯ ಶಿವಾಯ ನಮಃ ಓಂ, ಓಂ ನಮಃ ಶಿವಾಯ ಶಿವಾಯ ನಮಃ ಓಂ, ಅಥವಾ ಕೇವಲ ಓಂ ನಮಃ ಶಿವಾಯ ಹೇಳಿದ್ರು ಸಾಕು, ಅಥವಾ ಶಿವ ಶಿವ ಅಂತ ಹೇಳಿದ್ರು ಸಾಕು. ಭಾವನೆ, ಭವಾನಿ ಭಾವನಾಗಮ್ಯ ಅಂದ್ರೆ ಭಾವನೆಯಿಂದ ಹೇಳಬೇಕು. ಇಂಪಾರ್ಟೆಂಟ್ ಫೀಲಿಂಗ್ಸ್ ಇರಬೇಕು. ಫೀಲಿಂಗ್ಸ್ ಇಲ್ಲ ಅಂದ್ರೆ ವೇಸ್ಟ್ ಅದು. ಇಷ್ಟು ಮಾಡಿದ್ರೆ ಸಾಕು, ನಿಮ್ಮ ಆರೋಗ್ಯದಲ್ಲಿ ತುಂಬ ಚೇಂಜಸ್ ಸ್ಟಾರ್ಟ್ ಆಗ್ತದೆ. ಖಂಡಿತವಾಗ್ಲೂ ಸ್ಟಾರ್ಟ್ ಆಗ್ತದೆ. ಶಿವರಾತ್ರಿ ಅಷ್ಟೊಂದು ಎನರ್ಜಿ ಇದೆ. ಅದು ಕೂಡ ಭಾನುವಾರ ಬಂದಿದೆ ಶಿವರಾತ್ರಿ. ಈ ಬಾರಿ 15ನೇ ತಾರೀಕು. ಯಾರು ಮಿಸ್ ಮಾಡದೆ ಈ ಒಂದು ಅನುಷ್ಠಾನವನ್ನು ಮಾಡಿ ಬದುಕಿನಲ್ಲಿ ಬದಲಾವಣೆಯನ್ನು ನೋಡ್ತೀರಾ. ಓಂ ನಮಃ ಶಿವಾಯ.